ಅದೇ ಆಸ್ಪತ್ರೆನೇ ತುಳಿ ತಂಗೆಮ್ಮನ ಕಳಿಸಿ ಹೆರಿಗೆ ಮಾಡಿಸ್ತೀನಿ. ಹುಟ್ಟೋ ಪಾಪ ಮಾತ್ರ ತೊಂದರೆ ಇರದಂತೆ ಕಾಪಾಡ್ತೀನಿ. ಹೆಸರು ನಂದೇ, ಕೂದಲು ಸಮೇತ ನಂದೇ, ತೊಂದರೆ ಇಲ್ಲದಂತೆ ಗೆಡ್ಡಗಾಕೊಡ್ತೀನಿ. ಅಷ್ಟೊಂದು ಗುರ್ತು ಮಾಡ್ಕಮ್ಮ. ಕರೆ ಕಲೆಟೆ ಅಂತಾನೆ ತಿಳ್ಕ. ಇದ್ದ ಸ್ಥಳದಲ್ಲೇ ಹಣ ಇಲ್ಲದಂತೆ ಆಸ್ಪತ್ರೆಗೆ ಕಳಿಸೋದು ಬದ್ಧ. ಒಂದು ಮೂರು ಸಾರಿ ಮಾತ್ರ, ಒಂದು ಮೂರು ಸಾರಿ ಮಾತ್ರ ನನ್ನ ರಾಜಂಗಳು ಬರೋದು ಬದ್ಧ. ಇಳಿಸೋ ಭಾರ ನನ್ನ ಭಾರ, ಎಬ್ರಿಸೋ ಭಾರ ಸಮೇತ ನನ್ನ ಭಾರ. ಇದು ಅನಂತಪುರಕ್ಕೆ ಹೋಗಂತ ತಿಳ್ಕ. ಇಬ್ಬರನ್ನೂ ಸಮೇತ ಕಾಪಾಡ್ತೀನಂತ ತಿಳ್ಕತ್ತ. ಆವತ್ತೇ ತಿಳಿಸಿದ್ದು ಬದ್ಧ, ನೀನು ಮನೆಗೆ ಬರ್ತೀನಂತ. ಸದರ ಮಾಡಿ ಹಿಂದಕ್ಕೆ ಸರಿಸಿದ್ದು ಬದ್ಧ, ಮತ್ತೆ ಮಗ ಹೋಗಿರೋದು ಬದ್ಧ. ಈಗ ನನ್ನ ಹತ್ರ ಬಂದರೆ ನಾನೆಂಗೆ ತೂಗನ? ಇದು ಬೆಂಗಳೂರಿಗೆ ಹೋಗಂತ ತಿಳ್ಕತ್ತ. ಆವಾಗೇ ತಿಳಿಸಿದ್ದು ಬದ್ಧ ಬರ್ತೀನಂತ. ಮನೇಲಿ ತೊಂದರೆ ಇರೋದು ಬದ್ಧ, ನಾನಿಲ್ಲನ್ನಲ್ಲ. ಅದರಿಂದಲೇ ಇಷ್ಟೊಂದು ಕಷ್ಟ. ಅವಶ್ಯ ಆದಮೇಲೆ ನಾನು ಬರ್ತಾ ಇದ್ದೀನಿ. ಮರದ ಮೇಲೆ ಕಾಯಿ ಮಾತ್ರ ಮನೆಗೆ ಕಟ್ಟುವುದು ಬದ್ಧ. ಕೆಡುಕು ಮಾಡ್ತಾರೆ, ನಾನಿಲ್ಲನ್ನಲ್ಲ. ಆ ಕಾಯಿ ಮುಖಾಂತರ ನಿನ್ನ ಕಷ್ಟ ಪರಿಹಾರ ಮಾಡಿಕೊಡ್ತೀನಿ. ಆಯಮ್ಮಿಂದ ಮಾತ್ರ ಸಂಸಾರ ಆಗಲ್ಲ.
ಬೇರೆ ಪ್ರಯತ್ನ ಮಾಡ್ಕೊಡ್ತೀನಿ. ಯಾರು ಕೆಡ್ಕೊ ಮಾಡಿದ್ರು ನಾನು ಅಡ್ಡ ಇರ್ತೀನಿ, ಬೆದರಬೇಡ. ತೊಂದರೆ ಇಲ್ಲದಂತೆ ಕಾಪಾಡಬಾರ ನನ್ನ ಭಾರ. ಇದು ಪುಟ್ಟಪರ್ತಿ ಅಂತ ತಿಳ್ಕತ್ತ ಅಪ್ಪಯ್ಯ. ಈಗ ಬರೋ ಅಮಾವಾಸ್ಯೆ ದಿವಸ ನನ್ನ ರಾಜಂಗಳದಲ್ಲಿ ಮಲಗೋದು ಬದ್ಧ. ಇದು ಮೊಸರು ಬಾಳೆ ಅಂತ ತಿಳ್ಕ. ತೊಂದರೆಯಿಂದನೇ ಕೆಳಗೆ ಬಿದ್ದಿರೋದು ಬದ್ಧ. ಅಮಾವಾಸ್ಯೆ ದಿವಸ ನನ್ನ ರಾಜಂಗಳದಲ್ಲಿ ನೀನು ಮಲಗಿದ್ರೆ ಗೆಡ್ಡಗೆ ಹಾಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ.
ಹಾಂ,
ಪಣುಕೋ ಮೆನ್ಕಿ
ಕಾಲು ಮುಟ್ಟೊద్దమ్మా,
గాడ్లా.
కొనుక్కో.
ಹೋಗೋ ಪ್ರಾಣ ಬರೋ ಪ್ರಾಣ ಆಗೋದು ಬದ್ಧ. ಎಲ್ಲ ಆಸ್ಪತ್ರೆ ಪೂರೈಸಿದ್ದು ಬದ್ಧ ಉಂಟತ್ತ. ಇದು ಆಸ್ಪತ್ರೆ ತೂಕಲ್ಲ. ಈಗ ನಾ ಕಾಣಿ ಭಾಗ ಬಿಡುಗಡೆ ಮಾಡಿರ್ತೀನಿ. ಒಂಬತ್ತು ಸಣ್ಣನ ಫಲ, ಮತ್ತೆ ಒಂಬತ್ತು ಸಣ್ಣನ ಫಲ, ಮತ್ತೆ ಒಂಬತ್ತು ಸಣ್ಣನ ಫಲ ಜೋಡ್ಸಂತ ತಿಳಿಸು. ಬರೋ ಶುಕ್ರವಾರ ದಿವಸ ಅಷ್ಟೊಂದು ಪ್ರಯತ್ನ ಮಾಡಂತ ತಿಳಿಸು. ಊಟ ಮಾಡಿಸ್ತೀನಿ. ಅಪ್ಪಯ್ಯ, ನಾನು ಮಾತ್ರ ನಂದು ಮಾತ್ರ ಸೂಕ್ಷ್ಮ ಸೂಕ್ಷ್ಮನೇ ಉಂಟತ್ತ. ಎರಡು ಭಾಗ ಮಾತ್ರ ಮನಸ್ಸುದಿಂದ ಇರಂಗಿಲ್ಲ ಅಂತ ತಿಳ್ಕ. ಇವತ್ತದಿಂದ ಒಂಬತ್ತು ದಿವಸ ನಿಶ್ಚಿತದಿಂದ ನಡಿ. ಈ ಒಂಬತ್ತು ದಿವಸ ಮಾತ್ರ ನಿನ್ನ ಹತ್ರನೇ ಇರೋದು ಬದ್ಧ. ಗೆಡ್ಡಗೆ ಹಾಕೋದು ಬದ್ಧ. ಹಿಂದಕ್ಕೆ ಸರಿಯಲ್ಲ ಅಂತ ತಿಳ್ಕ. ಲೋಕ ಪ್ರಪಂಚ ಏಕಾದ್ರೂ ಈ ಗೋವಿಂದನಕ್ಕೆ ಹೋಗ ಮಾತ್ರ ಹಿಂದಕ್ಕೆ ಸರಿಯಲ್ಲ ಅಂತ ತಿಳ್ಕ. ನಾನೇ ಮುಂದೆ, ನಾನು ಹೇಳಿದಾಗ ಮಾತ್ರ ನಡೆಯೋದು. ನಿಮ್ಮ ಬಾರೇನೆ ಉಂಟತ್ತ. ಮನೆ ಕಡೆ ಸಮೇತ ತೊಂದರೆ ಕಾಣಿಸ್ತಿರೋದು ಬದ್ಧ. ಬಗಲಾರೆಟ್ಟಿ, ನೀನು ಕರ್ಕೊಂಡು ಬಂದಿರೋದು ಬದ್ಧ, ನಾನು ಎಲ್ಲನ್ನಲ್ಲ. ನಾಳೆ ವಾರ ರಾಜಂಗಳ ತುಳಿ ಅಂತ ತಿಳಿಸು. ಮತ್ತೆ ಹನ್ನೆರಡಕ್ಕೆ ಹೋಗು ಮಾತ್ರ ಇವತ್ತೋಗಿ ಮನೆಗೆ ತೀರ್ಥ ಹಾಕಿ ನಾಳೆ ವಾರ ಬಾ ಅಂತ ತಿಳ್ಸತ್ತ. ಅಪ್ಪಯ್ಯ, ಆಸೆ ಮಾತ್ರ ಬಿಟ್ಟು ಕೊಡಲ್ಲ. ಹಿಂದೆಯಿಂದ ನನ್ನ ಭಕ್ತ ಆದ, ಏನೇ ಬರ್ಲಿ ನಾನು ನಿನ್ನ ಕಡೆನೇ ಇರ್ತೀನಿ, ಯಾಕೆ ಬೆದರ್ತೀಯ? ಅಷ್ಟೊಂದು ಗುರ್ತು ಮಾಡ್ಕತ್ತ.